ಪದ್ಮಾವತಿ ಶ್ರೀಲಂಕಾದ ಸಿಂಹಳ ದ್ವೀಪದಲ್ಲಿ ಜನಿಸಿದ ಸುಂದರ ಮತ್ತು ಬುದ್ಧಿವಂತ ರಾಜಕುಮಾರಿ. ಅವಳು ಪಕ್ಷಿಗಳ ಜೊತೆ ಮಾತನಾಡಬಹುದಾದ ಸಾಮರ್ಥ್ಯವಿತ್ತು ಎಂದು ಪದ್ಮಾವತ್ ಕಾವ್ಯದಲ್ಲಿ ವರ್ಣಿಸಲಾಗಿದೆ. ರಾಜ ರತ್ನಸೇನ್, ರಾವಲ್ ರತ್ನಸಿಂಹ ಎಂಬ ಚಿತ್ತೋಡ್ಗಡದ ರಾಜನು ಅವಳ ಬಗ್ಗೆ ಕೇಳುತ್ತಾನೆ ಮತ್ತು ಅವಳನ್ನು ನಾನಾ ಪ್ರಯತ್ನಗಳ ಮೂಲಕ ಜಯಿಸಿ ಗೆಲ್ಲುತ್ತಾನೆ. ವಿವಾಹ ಮಾಡುತ್ತಾನೆ. ಇಬ್ಬರೂ ವಿವಾಹವಾಗುತ್ತಾರೆ ಮತ್ತು ಪದ್ಮಾವತಿ ಚಿತ್ತೋಡ್ಗಡಕ್ಕೆ ಬರುತ್ತಾಳೆ. ದೆಹಲಿಯ ಸುಲ್ತಾನಾದ ಅಲೌದ್ದೀನ್ ಖಿಲ್ಜಿ ಪದ್ಮಾವತಿಯ ಅತಿ ಅಪರೂಪದ ಸೌಂದರ್ಯವನ್ನು ಕೇಳುತ್ತಾನೆ. ಅವನು ಅವಳನ್ನು ನೋಡಬೇಕೆಂದು ಬಲಾತ್ಕಾರವಾಗಿ ದಾಳಿ ಮಾಡುತ್ತಾನೆ. ಆರಂಭದಲ್ಲಿ ರಾಜಸಭೆಗೆ ಬಂದಿದ್ದ ಖಿಲ್ಜಿಯು ಕಾವ್ಯವೊಂದರಲ್ಲಿ ಪದ್ಮಾವತಿಯ ಪ್ರತಿಬಿಂಬವನ್ನೇ ನೋಡುತ್ತಾನೆ ಎಂದು ಹೇಳಲಾಗುತ್ತದೆ. ಅವನು ಪಾತಾಳದಂತಹ ಕುತಂತ್ರಗಳಿಂದ ರಾಜ ರತ್ನಸೇನ್ನು ಬಂಧಿಸುತ್ತಾನೆ. ಅಲೌದ್ದೀನ್ ಚಿತ್ತೋಡ್ಗಡದ ಮೇಲೆ ದೊಡ್ಡ ಯುದ್ಧ ನಡೆಸುತ್ತಾನೆ. ಕೊನೆಗೆ ರತ್ನಸೇನ್ ಯುದ್ಧದಲ್ಲಿ ಮೃತನಾಗುತ್ತಾನೆ. ಆದರೆ ಖಿಲ್ಜಿಯ ನಾಪಾಕ ನಿರ್ಲಕ್ಷ್ಯದಿಂದ ಪದ್ಮಾವತಿ ಅವನ ಕೈಗೆ ಸಿಗಲಿಲ್ಲ. ಪದ್ಮಾವತಿ ತನ್ನ ಗೌರವವನ್ನು ಕಾಪಾಡಿಕೊಳ್ಳಲು ಜೌಹರ್ ಎಂಬ ಆಚರಣೆ ಮೂಲಕ ಸಾವಿರಾರು ಸ್ತ್ರೀಯರೊಂದಿಗೆ ಬೆಂಕಿಗೆ ಹಾರಿ ಆತ್ಮಬಲಿದಾನ ಮಾಡುತ್ತಾರೆ. ಆದರೆ ಶತ್ರುವಿಗೆ ಶರಣಾಗಲಿಲ್ಲ. ಪಾಠ: ಆತ್ಮಗೌರವ ಮತ್ತು ದೇಶಭಕ್ತಿಯ ಸಂಕೇತ ರಾಣಿ ಪದ್ಮಾವತಿ.